ನೋಡ್ದೆ ಹುಡುಗನ, ಅದೆಂತದ ಚುಪ್ ತಿಂದ್ಬಿಟ್ಟು ಆ ಪ್ಯಾಕೆಟ್ ತಗೊಂಡೋಗ್ಬಿಟ್ಟು ಮನೆಯಾಳಿ ಮೂದೇ ಮನೆ ಮುಂದೆ ಕಾಕೋ ಐತಿ. ಮೊದ್ಲೇ ನನ್ ಕಂಡ್ರೆ ಅವಳಿಗೆ ಆಗಲ್ಲ. ನನ್ ಜೊತೆ ಜಗಳಾಡಕ್ಕೆ ಕಾಲ್ ಕರ್ಕೊಂಡ್ ಜಗಳಕ್ ಬರಕ್ಕೆ ಕಾಯ್ತಾ ಇರ್ತಾಳೆ ಏನಾರು ಒಂದ್ ಕಾರಣನ. ತಗೊಂಡ ಪ್ಯಾಕೆಟ್ ಚುಪ್ ತಿಂದು ಅಲ್ಲಿಗೆ ಎಸ್ತೈತಿ. ಈಗ ನೋಡ್ಬಿಟ್ರೆ ಅವಳು ಮುಗ್ದೇ ಹೋತು, ನನ್ ಜೊತೆ ಜಗಳಕ್ ಬಂದೇ ಬಿಡ್ತಾಳೆ ಮನೆಯಾಳಿ. ಫಸ್ಟ್ ತಗೊಂಡೋಗ್ಬಿಟ್ಟು ಎಲ್ಲಾರು ಸೈಡ್ಗೆ ಎಸಿಬೇಕು. ಇದೇನ್ dodrangajji ಒಬ್ಬೊಬ್ಳೆ ಏನೋ ಮಾತಾಡ್ಕೊಂತ ಇದೀಯಾ? ಓಹೋ ಬಾರೇ ಅಪ್ರೂಪದ ಮುಳ್ ಮಗಳೇ ಬಾ. ಯಾ ಏನಿಲ್ಲ ಕಣೆ ಲಕ್ಷ್ಮಿ, ಆ ಹುಡುಗ ರಮೇಶ ಚುಪ್ಸ್ ಕೊಡ್ಸದಿ ಚುಪ್ಸ್ ಕೊಡ್ಸದಿ ಅಂತ ಹೇಳ್ತಾ ಇತ್ತು. 5 ರೂಪಾಯಿ ಕೊಟ್ಟಿದ್ದೆ, ತಗೋಗ್ ತಿನ್ನೋಕಪ್ಪ ಚುಪ್ಸ ಅಂತವ. ಆ ತಗೊಂಡ್ಬಿಟ್ಟು ತಿಂದ್ಬಿಟ್ಟು ಆ ಪ್ಯಾಕೆಟ್ ತಗೊಂಡೋಗ್ಬಿಟ್ಟು ಆ ಮನೆಯಾಳಿ ಮೂದೇ ಮನೆ ಮುಂದೆ ಕೆಸ್ತು ಏನಿ. ಮೊದ್ಲೇ ನನ್ ಕಂಡ್ರ ಆ ಮನೆಯಾಳಿಗೆ ಆಗಲ್ಲ, ಜಗಳ ಮಾಡಕ್ ನಿಂತು ಕಾಯ್ತಾ ಇರ್ತಾರೆ ಕಾರ್ಕರ್ಕೊಂಡು ಜಗಳಕ್ ಬರಕ್ಕೆ. ಅದಕ್ಕೆ ಅದ್ ನೋಡ್ಬಿಟ್ರಿಂದ ಅದಕ್ಕೂ ಜಗಳಕ್ ಬರ್ತಾರೆ ಅಂದ್ಬಿಟ್ಟು ತಗೊಂಡೋಗಿ ಸೈಡ್ಗೆ ಎಸಿತಾ ಇದ್ದೆ. ಅದನ್ನೇ ಬೈಕಂತ ಇದ್ದೆ ಹುಡುಗನ್ನ. ವಾ ಚಿಪ್ಸಾ? ನಾನು ಇದೇನಪ್ಪ ಚುಪ್ಪು ಚುಪ್ಪು ಅನ್ನೋ ಒಜ್ಜಿ ಅನ್ಕಂಡೆ. ತಿಂಡಿ ಆಯ್ತಾ ರಜೆ? ಹೂ ಕಣ ಲಕ್ಷ್ಮಿ, ಆಯ್ತು. ನಿಂದ ಆಯ್ತಾ? ಬಾರ ತಿನ್ನುವಂತ ತಿಂಡಿಯಾ, ಉಪ್ಪಿಟ್ಟು ಮಾಡಿದೀನಿ. ಏನು ಕಾಂಕ್ರೀಟಾ? ಯಪ್ಪ ನನಗಂತೂ ಉಪ್ಪಿಟ್ಟು ಅಂದ್ರೆ ಆಗಲ್ಲ ಕಣಪ್ಪ, ನಾನಂತೂ ಮುಟ್ಟಲ್ಲ. ಇವಳ್ಗ ತಿಗ್ವಲ್ಲ ಯಾಕ್ಟು ಏನೋ ಹೋಗ್ಲಿ ತಿಂದಿಂತ ಕರೆದ್ರೆ ಉಪ್ಪಿಟ್ಟ ಮುಟ್ಟದಲ್ಲ ಅಂತಾಳೆ. ನನಗೇನ್ ಗೊತ್ತಿಲ್ವರ, ರಾತ್ರದ ತಂಗ್ಳನ್ನ ತಂಗ್ಳ ಮುಂದೆ ತಿನ್ನೋದು. ಇಲ್ಲಿ ಬಂದಿಲ್ಲ ಏನ್ ದೊಡ್ಡದಾಗೆ ಬಿಲ್ಡಪ್ ಕೊಡ್ತಾವಳೆ. ಬಾರ ಲಕ್ಷ್ಮಿ ಒಳಕ್ ಹೋಗೋಣ, ಟೀನಾರ ಇಕ್ತೀನಿ. ನಾಗಜ್ಜ ಎಲ್ಲೋತಜಿ? ನಿಮ್ ನಾಗಜ್ಜ ತ್ವಾಟ ತಕನ ಹೋಯತೆ. ಆಗ ಬುಲ್ಲಿ ಸ್ವಾರಕಾಯಿ ಹಿಡ್ಕೊಂಬಂದ. ತಗೊಳಜ್ಜಿ ಸ್ವಾರಕಾಯಿ. ಯಾರ್ ನೀವ್ ಹಾಕಿದ್ರೇನ್ ಪಾಪ ಸ್ವಾರ ಗಿಡವ? ನೀವ್ ಅಮ್ಮ ಕೊಟ್ ಕಳ್ಸಿಲ್ಲ? ಇಲ್ಲ ಕಣಜ್ಜಿ, ನಾವ್ ಹಾಕಿಲ್ಲ, ಪಕ್ಕದ ಮನೆ ಮಾದೇವಿ ಆಂಟಿ ಕೊಟ್ ಕಳಿಸ್ತು. ಏನಂದೆ? ಆ ಮನೆ ಆಳಿ ಮಾದೇವಿನ? ಹ್ಞೂ ಕಣಜ್ಜಿ, ನಿಮ್ ಮನೆ ಪಕ್ಕದ ಮನೇಲಿ ಇಲ್ವಾ ಮಾದೇವಿ ಆಂಟಿ, ಆ ಆಂಟಿನ ಕೊಟ್ಟಿದ್ದು dodrangajji ಕೊಟ್ಬರೋಗು ಅಂತ. ಏ ಚಾನ್ಸ್ ಇಲ್ಲ ಬಿಡು, ತಗೊಂಡೋಗು. ಬೇರೆ ಯಾರ ಕೊಟ್ ಕಳ್ಸಾಳೆ, ನೀನ್ ಕಂಪೀಟ್ ಮಾಡ್ಕೊಂಬಿಟ್ಟು ನಂತ ತಗೊಂಬಂದಿದೀಯ. ನನ್ ಕಂಡ್ರೆ ಮೊದ್ಲೇ ಅವಳಿಗೆ ಆಗಲ್ಲ, ನಾವಿಬ್ರು ಹಾವು ಮುಂಗ್ಸಿದ್ದಂಗೆ. ನನಗೆ ಕೊಟ್ ಕಳಿಸ್ತಾಳ? ಯಾರವ ಪುಟ್ರಂಗಜ್ಜಿ ಅಂತ ಬೇರೆ ಐತಿ, ಆ ಅಜ್ಜಿಗರ ಕೊಟ್ ಕಳ್ಸಿರ್ಬೇಕು. ನಿಮ್ಮ ಮಿಸ್ ಆಗ್ಬಿಟ್ಟು ನಂತ ತಂದಿದ್ಯಾ, ತಗೊಂಡೋಗು, ಅದ್ಯಾರೇ ಕೇಳಿ ಕೊಡೋಗು. ಅದೇ ಅದೇ ಕರೆಕ್ಟು, ಅವಳು ನಿನಗೆ ಕೊಡಕ್ ಚಾನ್ಸ್ ಇಲ್ಲ ಬಿಡು. ನಿನ್ ಕಂಡ್ರೆ ಮೊದ್ಲೇ ಅವಳಿಗಾಗಲ್ಲ, ಉರಿದ್ ಬೀಳ್ತಾಳೆ. ಅವಳು ನಿನಗೆ ಕೊಟ್ ಕಳಿಸ್ತಾಳ ಸೊರಕಾಯ? ಪಾಪ ಬುಲ್ಲೆ, ಬೇರೆ ಯಾರ್ಗ ಹೇಳ್ಯಾರ ಕಣ, ನೀ ಮರ್ತ್ಬಿಟ್ಟು ತಂದಿದ್ಯಾ, ಕೇಳ್ಕೊಂಡ್ ಕೊಡೋಗು. ಸೊ ಇಲ್ಲ ಕರಂಟಿ, ಪಕ್ಕದ ಮನೆ ದೊಡ್ಡರಂಗಜ್ಜಿಗೆ ಕೊಟ್ಬರೋಗು ಅಂತ ಅಲ್ಲಿ ಎರಡೆರಡು ಸಲ ಹೇಳತ್ತೆ, ನಾನೇ ಕೇಳಿಸ್ಕೊಂಡಿದ್ದೀನಿ. ನನಗೇನ್ ಗೊತ್ತಾಗಲ್ವಾ? ತಗ, ನಾನು ಆಟ ಆಡಕ್ ಹೋಗ್ಬೇಕು, ಟೈಮ್ ಆತ್ ನನಗೆ. ಇದೇನಿದು ಇವತ್ತೇನಾರು ಸೂರ್ಯ ಪೂರ್ವದಲ್ಲಿ ಹುಟ್ಟದ, ಪಶ್ಚಿಮದಲ್ಲಿ ಹುಟ್ಕಿಟ್ಟವನ? ಆ ನನಗೆ ಮನೆಯಾಳೆ ಮೂದೇವಿ ಸ್ವಾರಕಾಯಿ ಕೊಟ್ ಕಳ್ಸಾಳ. ಆ ಇದೇನಪ್ಪ ಇದು ಆಶ್ಚರ್ಯ? ಅದೇ ಅಪ್ಪ, ನನಗೂ ಆಶ್ಚರ್ಯ, ಅವಳು ನಿನಗೆ ಸ್ವಾರಕಾಯಿ ಕೊಟ್ ಕಳ್ಸಾಳ. ಆ ನನಗಂತೂ ನಂಬಕ್ಕೆ ಆಗ್ತಾ ಇಲ್ಲಪ್ಪ.
ಯಾಕೆ ಕೊಟ್ ಕಳ್ಸಾಳೆ? ಏನ್ ಸ್ಕೆಚ್ ಹಾಕ್ಯಂಡ್ ಕೊಟ್ ಕಳ್ಸಿರ್ಬೋದು? ನನಗಂತೂ ನನ್ ಕಣ್ ನನಗೆ ನಂಬಕ್ಕಾಗ್ತಾ ಇಲ್ಲಪ್ಪ. ಯಾ ಮನೆ ಹಿಂದ್ಗಡೆ ಹಾಕ್ಯವಳಲ್ಲ, ಜಾಸ್ತಿ ಬಿಟ್ಟದ್ವನ ಇನ್ ಯಾಕೆ ಎಸೆನ ಅಂದ್ಬಿಟ್ಟು ನಿನಗೊಂದ್ ಇರ್ಲಿ ಅಂತ ಕೊಟ್ ಕಳ್ಸಿರ್ಬೇಕು. ಅದ ಕೊಡ ಮಕ್ಕವ, ಅದು ಒಬ್ರಿಗೊಂದ್ ಚೂರ್ ಕೊಡಲ್ಲ. ಅದು ನನಗೆ ಅಂದ್ರೆ ಮಧ್ಯ ನನ್ ಕಂಡ್ರಾಗಲ್ಲ, ಅವಳು ನನಗೆ ಕೊಡ್ತಾಳ. ಇಲ್ಲ, ಇವಳೇನೋ ಬೇರೆ ಏನೋ ಪ್ಲಾನ್ ಮಾಡ್ಕೊಂಡು ನನಗೆ ಕೊಟ್ಟವಳೆ ಅಂತ ಕಾಣುತ್ತೆ. ಏ ಸಾಮಾನ್ಯಕ್ಕೆ ನಿನ್ನ ಒಳ್ಳೆ ಮಾಡ್ಕೊಳಕನವ ಕೊಟ್ ಕಳ್ಸಾಳೆ ಅಂತ ಕಾಣುತ್ತೆ. ಎಷ್ಟ್ ದಿನ ಅಂತ ನಿನ್ ಅದೇ ತಿಂತ ಹೇಳು, ನೀನ್ ಹಿಡ್ಕೊಂಡು ಉತ್ನಾಗ ಹೊಡೆದಾಗ ಹೊಡಿತಿರ್ತೀಯ, ಜಗಳಕ್ಕೆ ಬಂದಲ್ಲವ. ಇವಳು ಯಾಕೆ ಸುಮ್ನೆ ಕೆಟ್ಟಲ್ ಮಾಡ್ಕೊಂಬಣ, ಈ dodrangajji ಒಳ್ಳೆ ಮಾಡ್ಕೊಂಡು ಅಂತ ಏನವ ಕೊಟ್ ಕಳ್ಸಾಳೆ ಅಂತ ಕಾಣುತ್ತೆ, ನೈಸ್ ಮಾಡ್ಕೊಂಡು. ಇಲ್ಲ ಇಲ್ಲ ಬಿಡು, ಅವಳು ಆತರವ ಒಳ್ಳೆ ಮಾಡ್ಕೊಳಕ್ ಬರೋಂತ ಮಗಳೇ ಅಲ್ಲ ಬಿಡು. ಅವಳಂತ ಮನೆ ಆಳಿಂತ ನಂಗೆ ಚೆನ್ನಾಗ್ ಗೊತ್ತೈತಿ. ನೀನ್ ಹಿಡ್ಕೊಂಡಿನ ಸಾವಿರ ಸಲ ನಾ ಉತ್ನಾಗ ಹೊಡೆದಂಗ್ ಹೊಡೆದ್ರು ಅವಳ ಬುದ್ಧಿ ಅವಳು ಬಿಡಲ್ಲ, ಅವಳ ಬುದ್ಧಿ ಕಲಿಯಲ್ಲ. ಮೊನ್ನೆ ಬರೀ 50,000 ರೂಪಾಯಿ ಬರೀ ಅವಳ ಕಿತ್ಕೊಂಡಿದ್ದೀನಿ, ನನಗೆ ಮೋಸ ಮಾಡಿದ್ಲು ಲೋನ್ ತಗೊಂಡಿದ್ದು ಅಂತವ, ಅದೆಲ್ಲ ಸಿಟ್ಟೈತಿ. ಅವಳು ಹಂಗ ಆಡಕ್ಕೆ ಒಳ್ಳೆ ಹಾಕಾಗ್ಲಿ, ನನ್ನ ಒಳ್ಳೆ ಮಾಡ್ಕೊಳಕ್ಕಾಗ್ಲಿ ಬರಕ್ಕಾಗ್ಲಿ ಚಾನ್ಸೇ ಇಲ್ಲ. ಇವಳೇನೋ ಮಾಡಲ್ಲ ಅಂತ ಕಾಣುತ್ತೆ ಕಣ. ಇದ್ರ ಏನಾರು ಬೇರೆ ಮಿಕ್ಸ್ ಗಿಕ್ಸ್ ಮಾಡಿದ್ರೆ ಇದ್ರಲ್ಲಿ ಏನಾರು ನನಗೆ ತೊಂದರೆ ಹಂಗೆ ನಾವೇನೋ ಸಾಯ್ಲಿ ಗೀಲಿ ಅಂತ ಇಂಜೆಕ್ಷನ್ ಪಂಕ್ಷನ್ ಕೊಟ್ಬಿಟ್ಟು ಏನಾರು ಮಾಡಿದ್ರೆ ಇದ್ರೊಳಗೆ ನಾನಂತೂ ತಿನ್ನಲ್ಲ ಕಣಪ್ಪ, ತಗೊಂಡೋಗಿ ತಿಪ್ಪಿಗೆ ಬಿಸಾಕ್ತೀನಿ. ನಾನ್ಯಾಕೆ ತಿನ್ನಕೋನ ಅವಳ್ದ ಅಲ್ವಾ? ಹೇಳಕ್ಕಾಗಲ್ಲ ಕಣಜಿ, ನೀನ್ ಹೇಳ್ದಂಗೆ ಏನಾರವ ಸಿರನ್ ತಗೊಂಬಿಟ್ಟು ರೊಳಕೆ ವಿಷ ಗಿಷ ತಗೊಂಬಿಟ್ಟು ಇದ್ರೊಳಗೆ ಏನಾರ ಇಂಜೆಕ್ಷನ್ ಕೊಟ್ಟಿದ್ರೆ ಏನ್ ಮಾಡ್ತೀಯ? ಅವಳಂಗ್ ಮಾಡೋಣ, ಹೇಳಕ್ಕಾಗಲ್ಲ, ನಂಬಕ್ಕಾಗಲ್ಲ. ಕರೆಕ್ಟ್ ತಗೊಂಡೋಗ್ಬಿಟ್ಟು ತಿಪ್ಪಿ ಬಿಸಾಕ್ ಫಸ್ಟ್ ಇದನ್ನ ತಿನ್ಗಿಂದಿರ. ಈ ಕೂತ್ಕೊಂಡ್ ತಿನ್ನೋಣ ಅಂತಿದ್ದೆ, ನಾನ್ ತಿಂತೀನ ಮನೇಲಿ ಕೊಟ್ರದ? ನನಗೇನ್ ಗೊತ್ತಿಲ್ಲ ಅವಳ ಬುದ್ಧಿ, ಅವಳಂತ ಕಿತ್ತೋದಳು ಅಂತವ. ನಾನ್ ಹಂಗೆ ಆದ್ರೂ ಮುಟ್ಟಕ್ ಹೋಗಲ್ಲ, ತಗೊಂಡೋಗ್ ತಿಪ್ಪಿ ಬಿಸಾಕ್ತೀನಿ.
ಕುಡಿಯೋಕೊಂದಿಷ್ಟು ನೀರ್ ಕೊಡೆ.
ನಾಗರಾಜ, ನಿನ್ ಮುದ್ದಿನ ಸೊಸೆ ಸ್ವಾರಕಾಯಿ ಕೊಟ್ಕಳ್ಸ ನೋಡಿಲ್ಲಿ.
ಒಲ್ಲಲ್ಲಲ್ಲೇ, ಇದಾರ್ ಕೊಟ್ಕಳ್ಸಿರ ಇಷ್ಟಪ್ಪ ಸ್ವಾರಕಾಯ? ಒಳ್ಳೆ ಸಖತ್ತಾಗೈತಲ್ಲಿ, ಚೆನ್ನಾಗ್ ಹಣ್ಣ ಐತಿ. ಆಹಾ, ಇದನ್ ಕುಯ್ದಾಕ್ಕೊಂಬಿಟ್ಟು ಪಲ್ಯ ಮಾಡ್ಕೊಂಬಿಟ್ಟು ಬೆಲ್ಲದೊಂದಿಷ್ಟು ಖಾರದೊಂದಿಷ್ಟು ಮಾಡ್ಕೊಂಬಿಟ್ಟು ರೊಟ್ಟಿ ಹಾಕ್ಯಂಡ್ ತಿಂದ್ಬಿಟ್ರೆ ಅಬ್ಬಬ್ಬ, ಇನ್ನೂ ತಿನ್ನೋಣ ಅನ್ಸ್ತಿರ್ತಿ. ಒಂದ್ ಐದಾರು ರೊಟ್ಟಿ ಹೊಡಿಬೋದು.
ನಾಗರಾಜ, ಫಸ್ಟು ಯಾರ್ ಕೊಟ್ಟವ್ರಂತವ ಕೇಳಿಲ್ಲ ಹೇಳ್ತೀನಿ, ಆಮೇಲೆ ತಿಂತೆ ಬಿಡ್ತೆ ಅಂತ ನೀನೇ ಡಿಸೈಡ್ ಮಾಡುವಂತೆ.
ಯಾರಮ್ಮ? ಗೌರಿ ಕೊಟ್ಲಾ?
ಅಲ್ಲ, ನಿನ್ ಮುದ್ದಿನ ಸೊಸೆ ಮಾದೇವಿ ಕೊಟ್ಟಿರೋದು.
ಏನು, ಆ ಮನೆಯಾಳಿ ಮೂದೇವಿ ಕೊಟ್ರದ? ಥೂ, ಉಗಿ ಮಕ್ಕೆ, ಅವಳಾಕ್ ನನ್ ಸೊಸೆ ಆಗ್ತಾಳೆ? ಹಾ, ಅವಳಾಕ್ ಕೊಡಕ್ ಹೋದ್ಲಿ? ಅದೇನ್ ಕೊಟ್ಲೆ ಅವಳು? ಮೊದ್ಲೇ ನಿಮ್ಮಿಬ್ರಿಗೂ ಆಗಲ್ಲ, ಅದೇನ್ ಕೊಟ್ಲು? ಅದ್ಯಾಕೆ ಇಸ್ಕೊಳಕ್ ಹೋದ್ ಹೇಳ್ತಾವ?
ಅಯ್ಯೋ, ನಾನ್ ಯಾಕೆ ಇಸ್ಕೊಳಕ್ ಹೋಗ್ರಿ? ಕಿತ್ತೊಂದಲ್ತವ ನಾನ್ ಇಸ್ಕೊಂತೀನ? ಹಂಗೆ ಇಸ್ಕೊಳಕ್ ಹೋಗ್, ನನಗ್ ಮೊದ್ಲೇ ಅವಳು ಕಂಡ್ರೆ ಆಗಲ್ಲ, ನಾನ್ ಇಸ್ಕೊಳಕ್ ಹೋಗ್ತೀನ? ಅವಳೇ ಆ ಬುರ್ಲಿಕಾಯಿ ಕೊಟ್ ಕಳ್ಸಾಳಪ್ಪ. ಅದ್ ಯಾಕೆ ಕೊಟ್ ಕಳ್ಸಾಳ ಏನೋ ಒಂದು ಗೊತ್ತಾಗ್ತಿಲ್ಲ ನಮ್ಗಂತೂ. ಆಶ್ಚರ್ಯ, ನನ್ ಕಣ್ಣು ನಾನೇ ನಂಬಕ್ಕಾಗ್ತಾ ಇಲ್ಲ. ನಾನ್ ಹಂಗಾರು ಬೇರೆ ಯಾರಿಗ ಕೊಟ್ಟಿರ್ಬೇಕು ಕಣೋ, ಕನ್ಫ್ಯೂಸ್ ಮಾಡ್ಕೊಂಡ್ ಬಂದ್ಬಿಟ್ಟಿದ್ದೆ. ತಗೊಂಡೋಗಂದ್ರೆ ಇಲ್ಲ ಕಣ, ಇಲ್ಲ ಕಣಜ್ಜಿ, dodrangajji ಕೊಟ್ಪ ಅಂತ ಅಲ್ಲಿ ಸಾರಿ ಸಾರಿ ಹೇಳೈತೆ. ತಗೊಳಜಿಂತ ಹುಡುಗಿ ಇಕ್ಕೋತಪ್ಪ. ಅದ್ ಯಾಕೆ ಕೊಟ್ಟವಳಿ ಮನೆ ಅಂತಾನೆ ಗೊತ್ತಾಗ್ತಿಲ್ಲ. ಅದಕ್ಕೆ ನಾನು ಇದ್ರಲ್ಲಿ ಯಾರೋ ಸೂಜಿ ಗೀಜಿ ತಗೊಂಬಿಟ್ಟು ವಿಶ್ ಗಿಶ ಬೆರೆಸಿದ್ರೆ ಮಾಡೋಣ, ಅವಳಂಗ್ ಮಾಡಕ್ಕೂ ಏರ್ಸೋಳಲ್ಲ. ಅದಕ್ಕೆ ನಾನು ತಗೊಳ್ಳೋ ತಿಪ್ಪಿಗೆ ಹೆಸರಂತ ಈಗ ಹೋಗ್ತಾ ಇದ್ದೆ, ಅಷ್ಟೊತ್ತಿಗೆ ನೀನೇ ಬಂದ್ಬಿಟ್ಟೆ.
ಫಸ್ಟ್ ತಗೊಂಡೋಗಿ ಎಸೆಯೋಗಿ ಅದನ್ನ ತಿಪ್ಪಳಿಕೆ, ಅದ್ರೊಳಗೆ ಬಾಂಬ್ ಗಿಮ್ ಇಕ್ಕಿಕ್ಕಿದ್ದಳು ಅವಳೆ. ನಂಗೆ ಮಾಡಕ್ಕೂ ಹೇಳ್ಸಳಲ್ಲ ನಮ್ಮ ಮೇಲೆ ಸಿಟ್ಟಿಗೆ. ಇವ್ರೊಬ್ರು ನೆಗದ್ ಬಿದ್ದು ನೆಲ್ಲಿಕಾಯಿ ಆಗ್ಬಿಡ್ಲಿ ಮುಟ್ಟು, ಹೊಗೆ ಹಾಕ್ಸಳ್ಳಿ ಮುಟ್ಟು, ಬಾಂಬ್ ಗಿಮ್ ಇಕ್ಕಿದ್ರೆ ಮಾಡ್ತೀಯಾ? ಫಸ್ಟ್ ತಗೊಂಡೋಗಿ ಎಸೆಯೋಗದ್ನ.
ಉಕಣ್ಣಗಜ್ಜಿ, ಹೇಳಕ್ ಬರಲ್ಲ, ಅವಳೇ ನಾನ್ ಮಾಡಿದ್ರು ಮಾಡಿದ್ದಾಳೆ. ಅದ್ಯಾವ್ದೋ ಫಿಲಮಲ್ಲಿ ಹಿಂಗೆ ಮಾಡಿರ್ತಾನ ನೋಡು, ಅವ್ನ್ ಕುಂಬಳಕಾಯಿ ತಗೊಂಬಂದ್ಬಿಟ್ಟು ಮನೆ ಬಾಗಿಲು ಹೊಡೆಯೋಣ ಅಂತವ. ತಗೊಂಡ್ ಹಾಕ್ ತಕ್ಷಣ ಅವ್ನ ಮಕ ತಿಕ್ಕ ಎಲ್ಲ ಸುಟ್ಟೋಗುತ್ತೆ ನೋಡು, ಹಂಗಾಗ್ಬಿಡುತ್ತ ಮನೆ. ಫಸ್ಟ್ ತಗೊಂಡೋಗಿ ಎಸೆ ಹೋಗಿ. ಯಾ ಕೂಯ್ದೆ ಇಲ್ಲ ಒಂಚೂರುವ, ಅದಂಗ್ ಬಾಂಬಿಕಾಗ್ತಜ.
ಅಯ್ಯೋ, ಅವಳು ಹೆಂಗಾರ ಇಕ್ಕಿಲಿ, ಫಸ್ಟ್ ತಗೊಂಡೋಗಿ ತಿಪ್ಪೆ ಮ್ಯಾಕ್ ಎಸೆಯೋಗಿ, ನೀನ್ ಎಗದ್ ಬಿದ್ದೋಗೋ, ಇಲ್ಲ ಡಮ್ಕಿ ಬಂದ್ ಮಠ ಸಾದ್ಗಿದ್ದೆವು.
ಅಯ್ಯೋ, ಎಸ್ದಿನ್ ತಡ್ರಿ, ಅದ್ಯಾಕಂಗೆ ಅದಕ್ಕೆ ಸಾಯ್ತೀರಾ?
ಅಯ್ಯೋ, ಒಂಚೂರು ದೂರ ಹೋಗಿ, ಹತ್ರಕ್ಕೆ ಓತಿಯಲ್ಲೇ, ಡಮ್ಕಿ ಮುಂದತು.
ಆ ಸ್ವಾರಕಾಯಿ ಇದೆಲ್ಲಿತ್ತದಿ ಸ್ವಾರಕಾಯಿ? ಇದೇ ನನಗೆ ಕೊಡಕತ್ತಾ ಇದೀಯಾ? ಅಯ್ಯೋ, ನಿನಗೆ ಕೊಡಕ್ಕಲ್ಲ, ಏನೂ ಇಲ್ಲ, ತಿಪ್ಪಿ ತಗೊಂಡೋಗಿ ಎಸೆನ ಅಂತ ಹೋಗ್ತಾ ಇದೀನಿ. ತಿಪ್ಪಿಗ ಯಾಕಜ್ಜಿ ಇಷ್ಟೊಂದು ಸೋರೆಕಾಯಿನ, ಇಷ್ಟು ಚೆನ್ನಾಗಿರೋ ಸೋರೆಕಾಯಿನ ತಿಪ್ಪಿಗೆ ಎಸ್ತಿದ್ಯಾ? ಯಾಕೆ ಕೊಳ್ತು ಆಯ್ತಾ? ಅಯ್ಯೋ, ಕೊಳ್ತು ಹೋಗಿಲ್ಲ, ಏನೂ ಇಲ್ಲ ಕಣೆ, ಚೆನ್ನಾಗೈತೆ. ಇದನ್ನ ಈ ಪಕ್ಕದ ಮನೆ ಮನೆಯಾಳಿ ಮೂದೇವಿ ಕೊಟ್ ಕಳ್ಸಲ್ ನನಗೆ ಆ ಬುಲ್ಲಿ ಕೈಲಿ ತಗೊಂಡೋಗಿ dodrangajji ಕೊಡು ಅಂತವ. ಅದಕ್ಕೆ ನನ್ಗೆ ಯಾಕವ ಮದ್ಯ ಕಿತ್ತೋದಳು ಸರಿ ಇಲ್ಲ, ನನ್ ಕಂಡ್ರಾಗಲ್ಲ, ನನ್ ಮೇಲೆ ಏನೋ ಪಿತೂರಿ ಮಾಡ್ತಾನೆ ಇರ್ತಾಳೆ. ಆಮೇಲೆ ನಾನೆಲ್ಲ ಸಾಯಿಸಿ ಕೀಸಕ್ಕೆನಾರ ಇದ್ರೊಳಗಡೆ ಏನೋ ಬೆರೆಸಿದ್ರೆ ಮಾಡೋದು. ಅದಕ್ಕೆ ತಗೊಂಡೋಗಿ ತಿಪ್ಪಿಗೆ ಎಸೆನ ಅಂತ ಹೋಗ್ತಾ ಇದೀನಿ. ನಿಮ್ ನಾಗರಾಜ್ ಬೇರೆ ಅದ್ರೊಳಗೆ ಬಾಂಬ್ ಗಿಂಬ್ ಬಿಕ್ಕಿರ್ತಾಳೆ ಕಣೆ, ಫಸ್ಟ್ ತಗೊಂಡೋಗಿ ಎಸೆ ಹೋಗಿ ಅಂತ ಅವ್ನ ನಾಗರಾಜ್ ಬೇರೆ ಎದುರಿಸ್ಬಿಡ್ತು. ಹಾಗೆ ಅದಕ್ಕೆ ತಗೊಂಡೋಗ್ಬಿಟ್ಟು ಎಸೆನ ಅಂತ ಹೋಗ್ತಾ ಇದೀನಿ ತಿಪ್ಪಿಗೆ. ಏನು, ಆ ಕಳ್ಳೋಡಿ ಮಾದೇವಿ ಕೊಟ್ಕಳ್ಸಾಳ? ಅಯ್ಯೋ, ಯಾಕೆ ಇಸ್ಕೊಳಕ್ ಹೋಗಿದ್ದೆ ಹೇಳ್ತವ? ಮಧ್ಯೆ ಅವಳು ಸರಿ ಇಲ್ಲ, ಹೇಳಕ್ಕಾಗಲ್ಲ. ನೀನ್ ಹೇಳ್ದಂಗೆ ಸಿರಂಜ್ ಗಿರಂಜ್ ತಗೊಂಡ್ಬಿಟ್ಟು ಏನಾರು ವಿಷ ಗಿಷ ಬೆರೆಸ್ಬಿಟ್ಟು ಅದ್ರೊಳಗೆ ಉಯ್ದಿದ್ರೆ ಮಾಡ್ತೀಯಾ, ಸಿರಂಜಲ್ಲಿ ಬಿಟ್ಟಿದ್ರೆ ಮಾಡ್ತೀಯಾ? ಅಯ್ಯೋ, ಫಸ್ಟ್ ತಗೊಂಡೋಗಿ ಎಸೆ ಹೋಗಿ ತಿಪ್ಪಿಗೆ.
ಅಯ್ಯೋ, ಇನ್ನು ನಿಂತ್ಕೊಂಡು ಏನ್ ನೋಡ್ತಿದೀಯ? ಎಸೆ ಬಿಟ್ಟು ಏ ಬಾಗಿಲಿಗೆ ಈಡ್ಗಾಯಿ ಹಾಕಕ್ ನೋಡ್ತಿದ್ದೇನೆ? ತಗೊಂಡೋಗ್ ಫಸ್ಟ್ ಎಸೆಯೋಗಿ, ಡಮ್ಕಿ ಮುಂದತು.
ಅಯ್ಯೋ, ಏನು ಡಮ್ಮನ, ಸುಮ್ ಕುತ್ಕ, ಒಳ್ಳೆ ಯಗನ ಹೊಡೆ ನಂಗೆ ಆಗ್ಬೇಡ.
ಏನೂ ಆಗಲ್ಲ. ಓ, ಅಕ್ಕ ಏನೋ ಅಂದ್ಕೊಂಬಿಟ್ಟವಳೆ, ಏನಾರು ಮಾಡ್ತಾರೆ ಈಗಿನ ಕಾಲದಲ್ಲಿ ಅಂತ ಗೊತ್ತಿಲ್ಲ. ಇಲ್ಲ ಢಮ್ ಅಂದ್ಬಿಟ್ಟು ಎಲ್ಲ ಸುಟ್ಟು ಕರಕಲಾಗ್ಬಿಟ್ರೆ, ಹರ್ದ್ ಬಗಲಾಗ್ಬಿಟ್ರೆ ಗೊತ್ತಾಗತ್ತೆ ಇವಳಿಗೆ. ಒಂಚೂರು ದೂರನೇ ನಿಂತ್ಕೊಂಡು ಎಸಿ, ಹೆಂಗಾರ ಅಲ್ಲಿ ಟಿಕೆಟ್ ಕಿಕೆಟ್ ತಗೊಂಡ್ಬಿಟ್ಟಿ ಆಮೇಲೆ. ನಾನು ಹೆಂಗಾರ ಅಲ್ಲಿ ಒಂಚೂರು ದೂರನೇ ನಿಂತ್ಕೊಂಡ್ಬಿಡ್ತೀನಿ.